ನಮಸ್ತೆ ಎಲ್ಲರಿಗೂ. ಬನ್ನಿ, ವೃಶ್ಚಿಕ ರಾಶಿಯವ್ರದ್ದು ರೀಡಿಂಗ್ ಮಾಡಿದ್ದೆ, ಅದು ಡಿಲೀಟ್ ಆಗಿಬಿಟ್ಟಿದೆ. ಸುಮಾರು ಜನ ಕೇಳ್ತಾನೆ ಇದ್ರಿ ವೃಶ್ಚಿಕ ರಾಶಿಗೆ ಮಾಡಿ ಅಂತ. ಸ್ವಲ್ಪ ನಾನು ಬ್ಯುಸಿ ಇದ್ರಿದ್ರಿಂದ ಈಗ ಮತ್ತೆ ಶುರು ಮಾಡುವ ಹೊಸದಾಗಿ. ಪ್ರತಿ ಸತಿ ಯಾರಾಗ್ತಾ ಇದೆ, ಏನು ಕಾರಣ? ಓಕೆ, ವೃಶ್ಚಿಕ ರಾಶಿಯವರೇ, ಸರಿಯಾಗಿ ಇಟ್ಕೊಂತಿಲ್ಲ ನೀವು ಅಂತಿದ್ದಾರೆ. ನಿಮ್ಮಿಂದ ದೂರ ಆಗಿದ್ದಂಥ ಮೂರು ವ್ಯಕ್ತಿಗಳು ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರದಲ್ಲಿ ಏನೋ ಒಂದಷ್ಟು ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಇದೆ. ಅದಕ್ಕಿಂತ ಮುಖ್ಯವಾಗಿ ಏನೋ ಒಂದೊಂದ್ ಒಂದ್ ಹಂತದಲ್ಲಿ ಜೀವನದಲ್ಲಿ ಮೇಲೇರ್ಬೇಕು ಅನ್ನುವಂಥ ಬದಲಾವಣೆಗೆ ಏನ್ ಅಪೇಕ್ಷೆ ಪಡ್ತಿದ್ರಿ, ಅದಕ್ಕೆ ಯಾರು ತಣ್ಣೀರು ಎರಚ್ತಾ ಇದ್ದಾರೆ, ಜೊತೆಲಿ ಇದ್ಕೊಂಡೇ ನಿಮ್ಗೆ ಸಮಸ್ಯೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ವಿಚಾರಗಳಲ್ಲಿ ಸ್ಟಕ್ ಎನರ್ಜಿಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಫೈನಾನ್ಷಿಯಲಿ ಗ್ರೋತ್ ಆಗುತ್ತೆ ಅನ್ನುವಂಥದ್ದು ಇದೆ. ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಯಾರೋ ನಾಲ್ಕು ಜನ ವ್ಯಕ್ತಿಗಳು ನಿಮ್ಮನ್ನ ಫಾಲೋ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಮನೆ ಹತ್ರ ಕೂಡ ಬಂದು ಬಂದು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಮನೆ ಹತ್ರ ಬಂದು ಬಂದು ಹೋದಾಗ ನೀವು ಅವರಿಂದ ಸಾಲ ಪಡೆದಿದ್ದೀರಾ ಅನ್ನುವಂಥ ಮಾತನ್ನ ಅವರು ಹೇಳಿ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲಕ್ಕಿಂತ ಮುಖ್ಯವಾಗಿ ಒಬ್ಬ ವ್ಯಕ್ತಿ ನಿಮ್ಗೇನೋ ಗಿಫ್ಟ್ ಕೊಡ್ತೀನಿ ಅಂತ ಬರ್ತಾರೆ, ಆ ವ್ಯಕ್ತಿನ ನಂಬೇಡಿ ಅನ್ನುವಂಥದ್ದು ಇದೆ. ಆ ವ್ಯಕ್ತಿಯಿಂದಾನೇ ನಿಮ್ಗೆ ಒಂದಷ್ಟು ಸಮಸ್ಯೆಗಳು ಆಗ್ತಾ ಇರುವಂಥದ್ದು ಅಥವಾ ಆಗಿರುವಂಥದ್ದು. ಪಾಸ್ಟ್ ಇಂದ ಕೂಡ ಆ ವ್ಯಕ್ತಿಯಿಂದ ಸಮಸ್ಯೆಗಳಾಗಿದೆ. ಈವನ್ ಫ್ಯೂಚರ್ ಅಲ್ಲಿ ಕೂಡ ಆ ವ್ಯಕ್ತಿಯಿಂದ ಒಂದಷ್ಟು ಸಮಸ್ಯೆಗಳಾಗತ್ತೆ. ಎಚ್ಚರಿಕೆಯಿಂದ ಇರಿ ಅನ್ನುವಂಥದ್ದು ಇದೆ. ಒಂದಷ್ಟು ಕಣ್ಣೀರು ಹಾಕುವಂತ ಪ್ರಸಂಗಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ.
ಮುಂದಿನ ತಿಂಗಳು ಗ್ರಹಣ ಕಳೆದ ಮೇಲೆ ನಿಮ್ಗೆ ಒಂದಷ್ಟು ಒಳಿತಾಗುವಂತ ಸಾಧ್ಯತೆಗಳು ಕೂಡ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಸ್ಟ್ರಾಂಗ್ ಆಗಿ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ಯಾರೋ ನಿಮ್ಮ ದುಡ್ಡನ್ನ ಅತ್ತೆದನ್ನ ಅಳಿಯ ದಾನ ಮಾಡ್ದ ಅಥವಾ ಏನೋ ಒಂದು ವಿಚಾರ ಏನ್ ಬರುತ್ತೆ, ಗಾದೆ ತರ ಬರುತ್ತೆ ಅಲ್ಲ, ಸೊ ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾ ಆ ತರ ನಿಮ್ ದುಡ್ಡಲ್ಲಿ ಯಾರೋ ಜಾತ್ರೆ ಮಾಡ್ತಿದ್ದಾರೆ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು. ನಿಮ್ಮನ್ನ ಶತ್ರು ಅಂತ ಯಾರು ಟಾರ್ಗೆಟ್ ಮಾಡಿದ್ರು ಅಥವಾ ನೀವ್ ಯಾರನ್ನ ಶತ್ರು ಅಂತ ಟಾರ್ಗೆಟ್ ಮಾಡಿದ್ರು ಅವರೆಲ್ಲರೂ ಇನ್ನ ಹೆಚ್ಚಿನ ರೀತಿಯಲ್ಲಿ ನಿಮ್ಗೆ ಸಮಸ್ಯೆನ ಮಾಡ್ತಿದ್ದಾರೆ, ಮಾಡ್ತಾರೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಮನೆಯಲ್ಲಿ ನೀವಿಲ್ಲ ಅಂತ ಗೊತ್ತಾಗಿ ಒಂದಷ್ಟು ವಿಚಾರಗಳನ್ನ ತಗೊಂಡು ಹೋಗಿ ಹಾಕಿರುವಂಥದ್ದು, ನೆಗೆಟಿವಿಟಿ ಮಾಡಿರುವಂಥದ್ದು ಎಲ್ಲವೂ ಕೂಡ ಇದೆ. ಅದ್ರ ಬಗ್ಗೆ ಕೂಡ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ವಿಚಾರಗಳಲ್ಲಿ ತೊಂದರೆ ಅನ್ನೋದು ಇದೆ, ಆ ತೊಂದರೆನೆಲ್ಲ ದೂರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ಚೇಳು ಕಚ್ಚುವಂತ ಸಾಧ್ಯತೆ ಇದೆ, ಸ್ವಲ್ಪ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ಯಾರೋ ಬೀಗನ ಮುರಿದು ಮನೆ ಒಳಗೆ ಹೋಗುವಂತ ಪ್ರಯತ್ನನ ಪಡ್ತಿದ್ದಾರೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು ಅನ್ನುವಂಥದ್ದು ಕೂಡ ಇದೆ. ಯಾರು ನಿಮ್ಮ ನಿಜವಾಗ್ಲೂ ಅಣ್ಣ ಅಂತ ಅನ್ಕೊಂಡಿದ್ರು ಅಥವಾ ಸೋದರರ ಭಾವನೆಯಲ್ಲಿ ಇದ್ರು ಅವರಿಗೆ ಸಮಸ್ಯೆಗಳು ಆಗತ್ತೆ ಅಥವಾ ಅವರಿಂದ ಕೂಡ ಸಮಸ್ಯೆಗಳಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ವ್ಯಾಕ್ಸಿನ್ ಮೂನ್ ನಿಮ್ಗೆ ಫೈನಾನ್ಷಿಯಲಿ ತುಂಬಾ ಸಕ್ಸಸ್ ಅನ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ನ್ಯಾಯಾಲಯದ ವಿಚಾರಗಳು ನಿಮ್ಮ ಪರವಾಗಿ ಆಗದಿರ ನಿಮ್ಮ ವಿರುದ್ಧವಾಗಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೂ ಅಬಾರ್ಷನ್ ಆಗುವಂತ ಸಾಧ್ಯತೆ ಇದೆ, ಕೆಲವರಿಗೆ ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಹೆಣ್ಣು ಮಗು, ಇನ್ ಕೆಲವರಿಗೆ ಗಂಡು ಮಗು ವೃಶ್ಚಿಕ ರಾಶಿಯವರಿಗೆ ಆಗುವಂತ ಸಾಧ್ಯತೆ ಇದೆ. ಏನೋ ಒಂದು ಬಿಸ್ನೆಸ್ ಶುರು ಮಾಡ್ತೀರಾ, ಅದ್ರ ಮೇಲೆ ಶತ್ರುಗಳ ಕಣ್ಣು ತುಂಬಾ ಜಾಸ್ತಿ ಇದೆ, ಶತ್ರು ಕಾಟ ಜಾಸ್ತಿ ತೋರಿಸ್ತಾ ಇದೆ. ಸ್ವಲ್ಪ ಶತ್ರು ಕಾಟನ ನಿವಾರಣೆ ಮಾಡ್ಕೊಂಡ್ರೆ ಬೆಟರ್ ಇದೆ ಅಂತ ಕೂಡ ಬರ್ತಾ ಇದೆ. ಮ್ಯಾರೇಜ್ ವಿಚಾರದಲ್ಲಿ ಅನುಕೂಲ ಆಗತ್ತೆ, ಏನೋ ಒಂದು ಗುಡ್ ನ್ಯೂಸ್ ಬರುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಆಗಸ್ಟ್ ತಿಂಗಳಲ್ಲಿ ಗೌರಿ ಹಬ್ಬದ ದಿನ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಈ ಗಣೇಶ ಹಬ್ಬದಿಂದ ನಾಗರ ತನಿ ಏನ್ ಎರಿತಾ ಇದ್ರಿ ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಇನ್ನ ಹೆಚ್ಚಿನ ಒಂದು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಗೂಬೆ ಕಲ್ಲಮ್ಮನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ನೀವು ಅನ್ಕೊಂಡಿದ್ದೆಲ್ಲವೂ ಕೂಡ ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ನೆಗೆಟಿವ್ ವೈಬ್ ಅಥವಾ ಅತ್ಯಾಚಾರ ಏನ್ ಮಾಡ್ತಾ ಇದ್ದಾರೆ ಅಥವಾ ಆ ಫಿಸಿಕಲ್ ಹರಾಸ್ಮೆಂಟ್ ಈ ಥರದ್ದು ಏನೋ ನಡೀತಾ ಇದೆ, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಜಾಸ್ತಿ ಕಾಣಿಸ್ತಾ ಇದೆ, ಎಸ್ಪೆಷಲಿ ಹೆಣ್ಣು ಮಕ್ಕಳ ಮೇಲೆ, ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ. ಇದ್ರ ಬಗ್ಗೆ ನೀವು ದನಿ ಎತ್ತಿದ್ರಿಂದ ಇನ್ನ ಹೆಚ್ಚಿನ ಒಂದಷ್ಟು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಜಾಸ್ತಿ ಆಗೋದಕ್ಕೆ ಕಾರಣ ಆಯ್ತು ಅಂತ ಇದೆ. ಬಟ್ ತಲೆ ಕೆಡ್ಸ್ಕೊಳ್ಬೇಡಿ, ಯಾರೇನೇ ಮಾಡಿದ್ರು ನಿಮ್ಗೆ ಎಚ್ಚರಿಕೆಯ ಜೊತೆಗೆ ಅವಕಾಶಗಳ ಜೊತೆಗೆ ಒಂದಷ್ಟು ಬ್ಲೆಸ್ಸಿಂಗ್ಸ್ ಕೂಡ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾರು ತೊಂದರೆ ಮಾಡಿದ್ರು ಅವರೆಲ್ಲರೂ ದೂರ ಆಗ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ಫ್ರೆಂಡ್ಶಿಪ್ ದೂರ ಆಗ್ಬೇಕು ಅಂತ ಯಾರೋ ಪ್ರಯತ್ನ ಪಟ್ಟಿದ್ರು ಅದು ದೂರ ಆಗತ್ತೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ದೂರ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದೇ ದೇಹ ಒಂದೇ ಪ್ರಾಣ ಅಂತ ಇದ್ದಂಥ ಮೂರು ಜನ ದೂರ ಆಗುವಂತ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಏಂಜಲಿಕ್ ಬ್ಲೆಸ್ಸಿಂಗ್ಸ್ ಇದೆ. ಏಂಜಲ್ ನಿಮ್ಮನ್ನ ನೋಡ್ತಾ ಇದ್ದಾರೆ. ಸ್ಪಿರಿಟ್ ಬೇಬಿ ನಿಮ್ಗೆ ಆ, ಮತ್ತೆ ಹುಟ್ಟಿ ಬರುವಂತ ಸಾಧ್ಯತೆ ಇದೆ. ಯಾರೋ ಡಿಮಾರ್ಟ್ ಓಪನ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಆ ಹಾರನ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹದ್ದು ಅಥವಾ ರಣ ಹದ್ದು ಗರುಡನೋ ಏನೋ ಎತ್ಕೊಂಡು ಹೋಗ್ತಾ ಇರೋದನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರೋ ಪ್ರೆಗ್ನೆಂಟ್ ಲೇಡಿಗೆ ತೊಂದರೆ ಮಾಡ್ತಾ ಇರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ, ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ದುಷ್ಟ ಜನರ ಕಣ್ಣು ನಿಮ್ಮ ಮೇಲೆ ಇದೆ, ಸ್ವಲ್ಪ ಎಚ್ಚರಿನ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ಹಾಸ್ಪಿಟ್ಲಲ್ಲಿ ಅಕ್ರಮಗಳು, ಅನಾಗರಿಕತೆ, ಅಜಾಗರೂಕತೆ ನಡೀತಾ ಇದೆ, ಅದು ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಕೆಲವರು ವಿದೇಶಕ್ಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಮದ್ವೆ ಆಗೋದಕ್ಕೆ ಒಳ್ಳೆ ಸಮಯ ಇದೆ. ಸಿಂಗಲ್ಸ್ ಯಾರಿದ್ದೀರಾ, ಬೇಕು ಅಂದ್ರೆ ಮ್ಯಾರೇಜ್ ಆಗಿ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಕೂಡ ಶುರು ಮಾಡಬಹುದು, ಒಳ್ಳೆ ರೀತಿಯಲ್ಲಿ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ನಿಮ್ಗೆ ಗಿಫ್ಟ್ ಕೊಡುವಂತ ಸಾಧ್ಯತೆ ಇದೆ, ಹೊಸ ವೆಹಿಕಲ್ ತಗೊಳ್ಳುವಂತ ಸಾಧ್ಯತೆ ಇದೆ. ಯಾರೋ ಇಲ್ಲಿ ರಕ್ಷಣೆಗೆ ಬೇಕಾದಂಥ ವಿದ್ಯೆನ ಕಲಿತೀರಾ ಅನ್ನುವಂಥದ್ದು ಇದೆ. ಲೈಕ್ ಕಲರಿಪಟ್ಟು, ಕರಾಟೆ, ಈ ಥರ ಸಮಥಿಂಗ್ ಏನೋ ಕಲಿತೀರಾ ಅನ್ನುವಂಥದ್ದು ಇದೆ. ಕುಲದೇವ್ರನ್ನ ಮನೆಗೆ ಕರ್ಕೊಂಡ್ಬರುವಂತ ಸಾಧ್ಯತೆ ಇದೆ. ಯಾರೋ ನಿಮ್ ಬಗ್ಗೆ ಗಾಸಿಪ್ ಮಾತಾಡ್ತಾ ಇದ್ದಾರೆ, ಕಿರ್ಚಿ ಕಿರ್ಚಿ ಆ ಥರ ಕೂಡ ಕಾಣಿಸ್ತಾ ಇದೆ. ಸಾಕಷ್ಟು ವೈಯಕ್ತಿಕ ವಿಚಾರದಲ್ಲಿ ನೀವು ಏಳಿಗೆಯನ್ನ ಪಡಿತೀರಾ. ಫೈನಾನ್ಷಿಯಲ್ ವಿಚಾರದಲ್ಲಿ ಸಾಕಷ್ಟು ಏಳಿಗೆನ ಪಡಿತೀರಾ. ಇದನ್ನ ನೋಡಿ ಸಹಿಸಕ್ಕಾಗದೇ ಇರೋರು ಒಂದಷ್ಟು ನಿಮ್ಮ ಬಗ್ಗೆ ಅಪಪ್ರಚಾರನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಜನರು ನಿಮ್ಮ ಕೆಲಸದ ವಿಚಾರಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ, ಅದರಿಂದ ಹೊರಬರುವಂತ ಮಾರ್ಗನ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನೆಗೆಟಿವಿಟಿ ಏನ್ ಮಾಡಿದ್ದಾರೆ ಬ್ಲಾಕ್ ಮ್ಯಾಜಿಕ್, ಅದನ್ನ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ.
ಯಾರೋ ಇಡ್ಲಿ ಬಿಸ್ನೆಸ್ ಕೂಡ ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ದೂರದ ಪ್ರಯಾಣ ಹೋಗ್ಬೇಕಾದ್ರೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಕಾರು ಖರೀದಿ ಬೇಡ ಅನ್ನುವಂಥದ್ದು ಇದೆ. ಕಾರನ್ನ ಏನಾದ್ರೂ ನೀವು ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರೆ ಕಾರು ಖರೀದಿ ಮಾಡೋದು ಬೇಡ. ಒಂಚೂರು ರಸ್ತೆ ವಾಹನ ಅಪಘಾತ ಆಗುವಂತ ಸಾಧ್ಯತೆಗಳು ಇದೆ ಅಂತ ಹೇಳ್ತಾ ಇದೆ. ಯಾವುದೋ ಒಂದು ದೇವರ ವಿಗ್ರಹಕ್ಕೆ ಸಂಬಂಧಪಟ್ಟಂಗೆ ತೊಂದರೆಗಳಾಗ್ತಾ ಇದೆ, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೋದರ ಸಂಬಂಧಿಯೊಬ್ಬರ ಏನು ಆ ಥರದ್ದು ಸಮಥಿಂಗ್ ಒಂದು ಕಹಿ ಸುದ್ದಿ ಕೇಳ್ತೀರಾ, ಸಾಧ್ಯ ಆದ್ರೆ ಹೋಗ್ಬೇಡಿ ಅಲ್ಲಿಗೆ ಅನ್ನುವಂಥದ್ದು ಇದೆ. ಏನೋ ಒಂದು ಕಹಿ ಸುದ್ದಿ ಬರುತ್ತೆ, ಸಾಧ್ಯ ಆದ್ರೆ ಅಲ್ಲಿಗೆ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ರಾಯರ ದೇವಸ್ಥಾನಕ್ಕೆ ಹೋಗುವಂತ ಸಾಧ್ಯತೆಗಳಿದೆ. ಉಸಿರಾಟದ ತೊಂದರೆಗಳು ಒಂದಷ್ಟು ಆಗ್ತಾ ಇದೆ. ಸಾಧ್ಯ ಆದ್ರೆ ಒಂದಷ್ಟು ಆ ಪ್ರಾಣಾಯಾಮನ ಮಾಡಿ ಅಥವಾ ಬ್ರೀತಿಂಗ್ ಎಕ್ಸಸೈಸ್ ನ ಮಾಡಿ ಅನ್ನುವಂಥದ್ದು ಇದೆ. ನಿಮಗೆ ಸೇರ್ಬೇಕಾದಂಥ ವಸ್ತುಗಳನ್ನ ಬೇರೆಯವ್ರು ತಗೊಂಡು ಹೋಗ್ತಿದ್ದಾರೆ, ಅದರ ಬಗ್ಗೆ ಒಂಚೂರು ಗಮನನ ಕೊಡಿ. ನಿಮ್ಮ ವಸ್ತುಗಳನ್ನ ನೀವೇ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ನಿಮ್ಮ ಇಷ್ಟ ದೈವದ ಆರಾಧ್ಯ ದೈವದ ಆಶೀರ್ವಾದ ಇದೆ, ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದಂತ ಅಗತ್ಯ ಇಲ್ಲ ಅನ್ನುವಂಥದ್ದು ಇದೆ. ಯಾರೋ ತುಂಬಾ ನಿದ್ದೆ ಮಾಡ್ತಿದ್ದೀರಾ, ಸ್ವಲ್ಪ ನಿದ್ದೆಯಿಂದ ಎದ್ದೋಳಿ ಅನ್ನುವಂಥದ್ದು ಇದೆ. ಧ್ಯಾನದ ಕಡೆ ಗಮನನ ಕೊಡಿ. ಮುಂದಿನ ದಿನಗಳಲ್ಲಿ ನಿಮ್ಮದೇ ಆದಂಥ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಹೊಸ ಸಾಲಗಳನ್ನ ಮಾಡಬೇಡಿ ಅನ್ನುವಂಥದ್ದು ಇದೆ. ಸಾಧ್ಯ ಆದಷ್ಟು ಬೇಗ ಸಾಲ ತೀರ್ಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ಹುಡುಗಿಯ ವಿಚಾರಕ್ಕೆ ಸಾಕಷ್ಟು ಮನಸ್ಸನ್ನ ನೋಯಿಸ್ಕೊಂಡಿದ್ದೀರಾ. ಆ ಹುಡುಗಿಯ ವಿಚಾರಕ್ಕೆ ಮನಸ್ಸು ನೋಯಿಸ್ಕೊಂಡಿರೋದ್ರಿಂದ ಒಂದಷ್ಟು ಸಮಸ್ಯೆಗಳಾಗಿದೆ. ಸಾಧ್ಯ ಆದ್ರೆ ಒಳ್ಳೇದ್ ಮಾಡಿ, ಯಾರಿಗೂ ಕೆಟ್ಟದ್ ಮಾಡಕ್ ಹೋಗ್ಬೇಡಿ ಅನ್ನುವಂಥದ್ದು.
ವಿಮಾನ ದುರಂತ ಆಗುವಂತ ಸಾಧ್ಯತೆ ಇದೆ. ನಿಮ್ಗೆ ಯಾರೋ ಒಬ್ಬ ವ್ಯಕ್ತಿ, ಅನ್ಯ ಧರ್ಮೀಯ ವ್ಯಕ್ತಿ ಸಮಸ್ಯೆನ ಮಾಡ್ತಾ ಇದ್ದ, ತೊಂದರೆ ಮಾಡ್ತಾ ಇದ್ದ, ಅವನಿಗೆ ಒಂದು ಗರುಡ ಪಕ್ಷಿ ಹೋಗಿ ಶಿಕ್ಷೆನ ಕೊಡುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಹೇಗೆ ಹೋಗಿ ಕೊಡುತ್ತೆ? ರಣಹದ್ದು, ಸಮಥಿಂಗ್ ರಣಹದ್ದು ಆ ಥರ ಕೇಳಿಸ್ತದೆ. ರಣಹದ್ದು ಯಾಕೆ ಶಿಕ್ಷೆ ಕೊಡುತ್ತೆ, ಹೇಗೆ ಶಿಕ್ಷೆ ಕೊಡುತ್ತೆ ಅಂದ್ರೆ ಅದೊಂದು ಸೋಷಿಯಲ್ ಮೀಡಿಯಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗಿ ಬರಬಹುದು. ಆ ಥರದ್ದು ಒಂದು ಸುದ್ದಿ ಬರುತ್ತೆ ಮುಂದಿನ ದಿನಗಳಲ್ಲಿ. ಅವಾಗ ನೀವು ತಿಳ್ಕೊಂಬಿಡಿ ಆ ವ್ಯಕ್ತಿ ನಿಮ್ಗೆ ತೊಂದರೆ ಮಾಡ್ತಿದ್ದ ಅಂತ. ಸ್ಪೆಸಿಫಿಕ್ ಆಗಿ ಯಾರೋ ಒಂದ್ ಐದರಿಂದ ಹದಿನೈದು ಜನದಕ್ಕೆ ಈ ಮೆಸೇಜ್ ಇದೆ. ಆತ ಕಂಟಿನ್ಯೂಸ್ ಆಗಿ ನೆಗೆಟಿವಿಟಿ ಮಾಡ್ತಾ ಮಾಡ್ತಾ ಎಲ್ರಿಗೂ ಸಮಸ್ಯೆ ಮಾಡ್ತಿದ್ದ. ಇದನ್ನ ಕಂಡ್ಕೊಂಡಂತ ಆ ವ್ಯಕ್ತಿ ಯಾವ ಎನರ್ಜಿನ ಪೂಜೆ ಮಾಡ್ತಿದ್ನೋ ಆ ಎನರ್ಜಿನೇ ಆ ಒಂದು, ಗೊತ್ತಿಲ್ಲ ಇಲ್ಲಿ ಹೇಳ್ಬೇಕು ಹೇಳ್ಬಾರ್ದು, ಆ ರೂಪದಲ್ಲಿ ಬಂದು ಅವನ ಅಂತ್ಯ ಮಾಡುತ್ತೆ. ಯಾರೋ ಮಗು ಆಗಿದ ತಕ್ಷಣ ಮಗುನ ಎಲ್ಲೋ ಬಿಟ್ಬಿಟ್ಟು ಬಂದ್ಬಿಡ್ತಿದ್ದಾರೆ, ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಚಾಪೆ ಮೇಲೆ ಮಗುನ ಹಾಸಿ ಹೋದಾಗ ಮಗುಗೆ ಸಮಥಿಂಗ್ ಏನೋ ತೊಂದ್ರೆ ಆಗತ್ತೆ, ಅದ್ರ ಬಗ್ಗೆ ಒಂಚೂರು ಗಮನನ ಕೊಡಿ ಅನ್ನುವಂಥದ್ದು ಇದೆ. ಲವ್ ಮ್ಯಾರೇಜ್ ಆಗುವಂತ ಸಾಧ್ಯತೆ ಇದೆ. ಈ ವರ್ಷ ನಿಮ್ಗೆ ಮ್ಯಾರೇಜ್ ಗ್ಯಾರಂಟಿ ಆಗತ್ತೆ. ಈ ವರ್ಷ ಅನ್ನೋದ್ಕಿಂತ ಈ ತಿಂಗಳಲ್ಲಿ ಪ್ರಯತ್ನ ಪಟ್ರೆ ನಿಮ್ ಮ್ಯಾರೇಜ್ ಕನ್ಫರ್ಮ್ ಆಗತ್ತೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗತ್ತೆ ಅನ್ನುವಂಥದ್ದು ಇದೆ. ವಿದ್ಯಾರ್ಥಿಗಳು ಓದಿನ ಕಡೆ ಇನ್ನ ಹೆಚ್ಚಿನ ಗಮನನ ಕೊಡ್ಬೇಕು ಅನ್ನುವಂಥದ್ದು ಇದೆ. ಕಾಲಕ್ಕೆ ಬಿಟ್ಬಿಟ್ಟು ಟೈಮಿಗೆ ಎಲ್ಲ ಸರಿ ಹೋಗುತ್ತೆ ಅಂತ ಸುಮ್ನೆ ಕೂತಿದ್ರೆ ಟೈಮ್ ಪಾಡಿಗೆ ಟೈಮ್ ಹೋಗುತ್ತೆ, ಏನು ಸರಿ ಹೋಗೋದಿಲ್ಲ. ಸರಿ ಹೋಗೋದಕ್ಕೆ ನಾವು ಕೂಡ ಪ್ರಯತ್ನನ ಮಾಡ್ಬೇಕು ಅನ್ನುವಂಥದ್ದು ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಾಣಿಸ್ತಾ ಇದೆ ಅಂತ ಅನ್ಕೊಂಡು ಇನ್ನೊಂದಷ್ಟು ಸಮಸ್ಯೆಗಳನ್ನ ಮಾಡ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ವಿಚಾರಗಳಲ್ಲಿ ನಿಮ್ಮ ಆ ಏನ್ ಹೇಳೋದು, ಇಂಡಿಪೆಂಡೆಂಟ್ ಆಗಿ ನೀವೇನ್ ಪ್ರಯತ್ನ ಪಡ್ತೀರಾ ಅದು ಸಫಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮದೇ ಆದವರು, ನಿಮ್ಮದೇ ರಿಲೇಟಿವ್, ಸೋ ಕಾಲ್ಡ್ ಸಂಬಂಧಿಕರು ಅಥವಾ ಹಿತಶತ್ರುಗಳು ಅಂತ ಏನ್ ಕರೀತಾರೆ, ಅವರಿಂದ ಇನ್ನೊಂದಷ್ಟು ತೊಂದರೆಗಳಾಗ್ತಾ ಇದೆ, ಹುಷಾರಾಗಿರಿ ಅನ್ನುವಂಥದ್ದು ಕೂಡ ಇದೆ. ಸುಮ್ ಸುಮ್ನೆ ನಿಮ್ಗೆ ನಿದ್ದೆ ಬರ್ತಾ ಇದೆ, ಮಂಪರ್ ಬರ್ತಾ ಇದೆ, ಬಾಡಿ ತುಂಬಾ ವೀಕ್ ಆಗಿದೆ, ಮೈಂಡ್ ತುಂಬಾ ವೀಕ್ ಆಗಿದೆ. ಸದ್ಯಕ್ಕೆ ನಿಮ್ಮ ಬಾಡಿ, ಮೈಂಡ್, ಸ್ಪಿರಿಟ್ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಒಂಚೂರು ಚೆನ್ನಾಗಿ ಟೈಮ್ ಟೈಮಿಗೆ ಊಟ ಮಾಡೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಯಾರು ನಿಮ್ಗೆ ಸಮಸ್ಯೆ ಮಾಡಿದ್ದಾರೆ, ಯಾಕೆ ಸಮಸ್ಯೆ ಮಾಡಿದ್ದಾರೆ ಅಂತ ಯಾರಿಗ ಅರ್ಥ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಸಾಕ್ಷಿ ಸಮೇತ ಎಲ್ಲವೂ ಕೂಡ ನಿಮ್ಗೆ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪೂರ್ವಜರ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ.
ಜಾಗ ಜಮೀನಿನ ಜಮೀನಿನ ವಿಚಾರದಲ್ಲಿ ತಗಾದೆಗಳು ಆಗುವಂತ ಸಾಧ್ಯತೆ ಇದೆ. ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅದು ಒತ್ತದು ಇದೆ. ಯಾರೋ ತುಂಬಾ ನಿದ್ದೆ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ನಿಮ್ ಹಾಕ್ಲಿಕ್ಕೆ ಇಲ್ಲಿವರೆಗೂ ಬರ್ತಾ ಇದೆ. ಪೆಟ್ ತಗೊಂಬರುವಂತ ಸಾಧ್ಯತೆಗಳು ಕೂಡ ಇದೆ. ಯಾರೋ ಪ್ರಾಣಿ, ಸಾಕು ಪ್ರಾಣಿನ ತಗೊಂಬರ್ತೀರಾ ಅನ್ನುವಂಥದ್ದು ಇದೆ. ಪರ್ಲ್ ಬಿಸ್ನೆಸ್ ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಗ್ರಾನೈಟ್ ಬಿಸ್ನೆಸ್, ಮೈನಿಂಗ್ ಬಿಸ್ನೆಸ್ ಕೂಡ ಕೆಲವರು ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಯಾರೋ ಸ್ಕೂಲ್ ಕೆಲಸಕ್ಕೆ ಶುರು ಮಾಡಿ ಒಂದಷ್ಟು ಸಮಸ್ಯೆಗಳನ್ನ ಮಾಡ್ಕೊಂಡಿರಬಹುದು. ಸೊ ಸರಿಯಾಗಿ ಪ್ರಾಪರ್ ಆಗಿ ಶುರು ಮಾಡಿದ್ದೆ ಆದ್ರೆ ಖಂಡಿತವಾಗ್ಲೂ ನಿಮ್ಗೆ ಆ ಬಿಸ್ನೆಸ್ ಕೂಡ ಒಳ್ಳೆ ಹೆಸರನ್ನ ತಂದು ಕೊಡುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಪ್ರಯೋಗಗಳು ಆಗಿರೋದು ಕಾಣಿಸ್ತಾ ಇದೆ ಕ್ಲಿಯರ್ ಆಗಿ. ಈ ಪ್ರಯೋಗನ ನಿವಾರಣೆ ಮಾಡ್ಕೊಂಡ್ರೆ ಬೆಟರ್ ಇದೆ. ಸ್ವಲ್ಪ ಎಮರ್ಜೆನ್ಸಿ ಅನ್ಕೊಳ್ಳಿ, ಮಾಡ್ಕೊಳ್ಳಿ ಈ ತಿಂಗಳಲ್ಲಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಗೆ ಬ್ಲೆಸ್ಸಿಂಗ್ಸು ಇದೆ. ನೀವು ಅನ್ಕೊಂಡಿದ್ದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ಟ್ರೈನ್ ದುರಂತ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ವನಸ್ಪತಿ ಆಯಿಲ್ ಅಥವಾ ವನಸ್ಪತಿಗೆ ಸಂಬಂಧಪಟ್ಟಂಗೆ ಏನೋ ಒಂದು ಕರ್ಮಕಾಂಡ ಬಯಲಾಗತ್ತೆ ಅನ್ನುವಂಥದ್ದು ಇದೆ. ಹನಿ ಬಿ ವಿತ್ ಅನೀಸ್ ಅನ್ನುವಂಥ ಟೈಟ್ಲಲ್ಲಿ ಏನೋ ಒಂದು ಪ್ರೋಗ್ರಾಮ್ ಬರುತ್ತೆ ಅಂತ ಕೂಡ ಕಾಣಿಸ್ತಾ ಇದೆ. ಹೊರಗಡೆ ಸುತ್ತಾಡಕ್ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ದುಡ್ಡು ಖರ್ಚು ಮಾಡ್ತೀರಾ, ಶಾಪಿಂಗ್ ರಿಲೇಟೆಡ್ ಹೆಚ್ಚಿನ ಒಂದು ಪರ್ಚೇಸಿಂಗ್ ಮಾಡ್ತೀರಾ ಅನ್ನುವಂಥದ್ದು. ಗಣೇಶನ ವಿಸರ್ಜನೆಯ ಸಮಯದಲ್ಲಿ ಗಣೇಶನ ಬಿಡ್ತೀವಲ್ಲ ನೀರಿಗೆ, ಅಂಥ ಸಮಯದಲ್ಲಿ ಹೆಚ್ಚಿನ ಅವಘಡಗಳು ಆಗುವಂಥ ಸಾಧ್ಯತೆ ಇದೆ. ಅದಾಗದೇ ಇರೋ ಹಾಗೆ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.